Ladies and gentleman, ರಾಜ್ಯ ರಾಜಕಾರಣದಲ್ಲಿ ಕುರ್ಚಿ ಕುಸ್ತಿ ಯಾವ ರೀತಿ ನಡೀತಾ ಇತ್ತು, ಹೇಗೆಲ್ಲ ಆಯಿತು ಅಂತ ನಿಮ್ಮೆಲ್ರಿಗೂ ಕೂಡ ಗೊತ್ತಿದೆ. ಸಿಎಂ ಆಗಲೇಬೇಕು ಅಂತ ಪಟ್ಟು ಹಿಡಿದಿದ್ದ ಡಿ.ಕೆ. ಶಿವಕುಮಾರ್ ಒಂದೇ ಒಂದು ಬ್ರೇಕ್ಫಾಸ್ಟ್ ಮೀಟಿಂಗ್ನಲ್ಲೇ ಕೂಡ ಆ ಹುದ್ದೆ ಬೇಡ ನನಗೆ ಸಾಕು ಅಂತ ಸುಮ್ಮನಾಗ್ಬಿಟ್ರ? ಅಥವಾ ಸಿದ್ದರಾಮಯ್ಯನವರು ಯಾವುದೇ ಕಾರಣಕ್ಕೂ ಬಿಟ್ಕೊಡಲ್ಲ ಅಂತ ಅಂತಿದ್ದವರು ಬ್ರೇಕ್ಫಾಸ್ಟ್ ಮೀಟಿಂಗ್ನಲ್ಲಿ ಮಾತನಾಡಿದಾದ್ರೂ ಏನು? ಯಾಕೆ ಕ್ರಾಂತಿ ಆಗುತ್ತೆ ಅಂತ ಜೋರು ಧ್ವನಿಯಲ್ಲೇ ಕೂಡ ಮಾತನಾಡ್ತಾ ಇದ್ದಂಥವ್ರು ಏಕಾಏಕಿ ಬ್ರೇಕ್ಫಾಸ್ಟ್ ಮೀಟಿಂಗ್ ಆದ ನಂತರ ಸೈಲೆಂಟ್ ಆಗಿದ್ದು ಯಾಕೆ? ಹಾಗಾದ್ರೆ ಯಾವುದೇ ಕ್ರಾಂತಿ, ಯಾವುದೇ ಬದಲಾವಣೆ ಕಾಂಗ್ರೆಸ್ನಲ್ಲಿ ಆಗೋದೇ ಇಲ್ವಾ? ಇದೆಲ್ಲದಕ್ಕೂ ಬ್ರೇಕ್ಫಾಸ್ಟ್ ಮೀಟಿಂಗ್ನಲ್ಲೇ ಫೈನಲ್ ಆಗೋಯ್ತಾ? ಇಲ್ಲಿ ವಿಚಾರ ಏನು ಅಂದ್ರೆ, BJPಯಲ್ಲಿ ಯಾವಾಗ ಬ್ರೇಕ್ಫಾಸ್ಟ್ ಮೀಟಿಂಗ್ ಎಲ್ಲವೂ ಸರಿ ಹೋಗುತ್ತಾಗಾದ್ರೆ? ಎಸ್ ವೀಕ್ಷಕರೇ, ಇದೇ ಫೋಕಸ್ನ ಎಕ್ಸ್ಕ್ಲೂಸಿವ್ ಸ್ಟೋರಿ BJP breakfast. ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ. ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ, ನಾನು ಶಿವು ರಾನರಾಪುರ. DCM DK Shivakumar ಹಾಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಬ್ರೇಕ್ಫಾಸ್ಟ್ ಮೀಟಿಂಗ್ ಕಾಂಗ್ರೆಸ್ನಲ್ಲಿ ಆಗ್ತಾ ಇದ್ದಂಥ ಬದಲಾವಣೆಗಳ ಚರ್ಚೆಗೆ ಬ್ರೇಕ್ ಹಾಕಿದೆ. ಯಾವುದೂ ಕೂಡ ಇಲ್ಲ, ಇಲ್ಲಿಗೆ ಎಲ್ಲವೂ ಮುಗೀತು, ಯಾವುದೇ ಕ್ರಾಂತಿ ಆಗೋದಿಲ್ಲ, ಯಾವುದೇ ಬದಲಾವಣೆ ಆಗೋದಿಲ್ಲ ಅಂತ ಎಲ್ಲದಕ್ಕೂ ಕೂಡ ತೆರೆನ ಎಳೆದೇ ಬಿಟ್ಟಿದ್ದಾರೆ. ಹೈಕಮಾಂಡ್ ಏನು ಹೇಳುತ್ತೋ ಹಾಗೆ ಕೇಳ್ತೀವಿ, ಇಲ್ಲಿ ಯಾವುದೇ ಬದಲಾವಣೆಗಳನ್ನ ನಾವು ನಾವು ಮಾಡ್ಕೊಳ್ಳೋದಕ್ಕೆ ಸಾಧ್ಯವೇ ಇಲ್ಲ ಅಂತ ಎಲ್ಲರ ಬಾಯಿನ ಏಕಾಏಕಿ ಒಂದೇ ಒಂದು ಬ್ರೇಕ್ಫಾಸ್ಟ್ ಮೀಟಿಂಗ್ನಲ್ಲಿ ಮುಗಿಸೇ ಬಿಟ್ರು. ಹಾಗಾದ್ರೆ ಇದೇ ರೀತಿಯಲ್ಲಿ BJPಯಲ್ಲೂ ಆಗುತ್ತಾ? ಹಾಗಾದ್ರೆ ಎಲ್ಲವೂ ಸರಿ ಹೋಗಬೇಕು ಅಂದ್ರೆ ಒಂದೇ ಒಂದು ಬ್ರೇಕ್ಫಾಸ್ಟ್ ಮೀಟಿಂಗ್ ನಡೆದ್ರೆ ಕ್ಲಿಯರ್ ಆಗ್ಬಿಡುತ್ತಾ? ಹಾಗಾದ್ರೆ BJP high command ಈ ರೀತಿ ಏನಾದರೂ ಕೂಡ ಬ್ರೇಕ್ಫಾಸ್ಟ್ ಮೀಟಿಂಗ್ಗೆ ಪ್ಲಾನ್ ಮಾಡ್ಕೊಳ್ತಾ ಇದೆಯಾ? BJPಯ ಕಲಹಗಳು, ಗೊಂದಲಗಳು, ಭಿನ್ನಾಭಿಪ್ರಾಯಗಳು ಎಲ್ಲವೂ ಕೂಡ ಇನ್ನೂ ಮುಗುದಿಲ್ಲ. ಆ ಮುಗಿಯದ ಕಥೆಯನ್ನ ಮುಗಿಸೋದಕ್ಕೆ ಮುಂದಾಗ್ತಾರಾ? ಎಲ್ಲದಕ್ಕೂ ಫುಲ್ ಸ್ಟಾಪ್ ಅನ್ನ ಇಡ್ತಾರಾ? ಹಾಗಾದ್ರೆ BJPಗೆ ಈಗ ಒಂದು ಬ್ರೇಕ್ಫಾಸ್ಟ್ ಮೀಟಿಂಗ್ ಅಗತ್ಯ ಇದೆಯಾ? ಖಂಡಿತ ಇದೆ. ಇದೇ ಬ್ರೇಕ್ಫಾಸ್ಟ್ ಮೀಟಿಂಗ್ನಲ್ಲಿ ಯತ್ನಾಳ್ ಹಾಗೆ BJP ರಾಜ್ಯಾಧ್ಯಕ್ಷ BY Vijayendra ಅವರು ಆಗಮಿಸಬೇಕಾಗಿದೆ. ಆ ಬ್ರೇಕ್ಫಾಸ್ಟ್ ಮೀಟಿಂಗ್ನಲ್ಲಿ ಎಲ್ಲದಕ್ಕೂ ಕೂಡ ಚರ್ಚೆಗಳು, ಏನು ಅನಗತ್ಯ ಗೊಂದಲಗಳು, ಅನಗತ್ಯ ಮಾತುಗಳು ಎಲ್ಲವೂ ನಡೀತಾ ಇದ್ದಾವಲ್ಲ, ಅದೆಲ್ಲದಕ್ಕೂ ಫುಲ್ ಸ್ಟಾಪ್ ಅನ್ನ ಇಡಲೇಬೇಕಾಗಿದೆ. ಹಾಗಾದ್ರೆ ಬ್ರೇಕ್ಫಾಸ್ಟ್ ಮೀಟಿಂಗ್ BJPಯಲ್ಲಿ ಯಾವಾಗ ಆಗುತ್ತೆ?
BJP ಈಗ 6 ವರ್ಷಗಳ ಕಾಲ ಪಕ್ಷದಿಂದ ಬಸನಗೌಡ ಪಾಟೀಲ್ ಯತ್ನಾಳ್ರನ್ನ ಉಚ್ಚಾಟನೆ ಮಾಡಿದೆ. ಆದಾಗ್ಯೂ ಕೂಡ ಬಸನಗೌಡ ಪಾಟೀಲ್ ಯತ್ನಾಳ್ BJPಯತ್ತ ಮನಸ್ಸನ್ನ ಮಾಡಿ ಯಾವಾಗ ಕರೀತಾರಪ್ಪ ಪಕ್ಷಕ್ಕೆ ವಾಪಸ್ ನನ್ನನ್ನ ಅಂತ ಅವರು ಕೂಡ ಕಾದು ಕುಳಿತಿದ್ದಾರೆ. ಇದೆಲ್ಲದಕ್ಕೂ ಚರ್ಚೆ, ಎಲ್ಲರಿಗೂ ಉತ್ತರ ಕೊಡಬೇಕು ಅಂತ ರಾಜ್ಯಾದ್ಯಂತ ಪ್ರವಾಸ ಕೈಗೊಂಡಿದ್ದಾರೆ. ಹಿಂದೂಯಿಸಂ ಅಥವಾ ಹಿಂದೂ ಹುಲಿ, ಫೈರ್ ಬ್ರ್ಯಾಂಡ್ ಅಂತ ಹೇಳಿಕೊಂಡು ಈಗ ತನ್ನ ವರ್ಚಸ್ಸನ್ನ ಹೆಚ್ಚಿಗೆ ಮಾಡ್ಕೊಳ್ತಾ ಇದ್ದಾರೆ. BJPಗೆ ಈಗ ಯತ್ನಾಳ್ ಅನಿವಾರ್ಯ, ಹಾಗಾಗಿ ಬ್ರೇಕ್ಫಾಸ್ಟ್ ಮೀಟಿಂಗ್ ಅಗತ್ಯ. ಬ್ರೇಕ್ಫಾಸ್ಟ್ ಮೀಟಿಂಗ್ ಮಾಡೋದಕ್ಕೆ ಮುಂದಾಗುತ್ತಾ ಹೈಕಮಾಂಡ್ ಅನ್ನುವಂತಹ ಪ್ರಶ್ನೆಗಳು ಇಲ್ಲಿ ಗಮನಿಸಬೇಕಾಗುತ್ತೆ. ಮತ್ತೆ BJPಗೆ ಸೇರಿಸ್ಕೊಳ್ತಾರೆ ಅನ್ನುವಂಥ ಭರವಸೆಯಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳ್ರಿದ್ದಾರೆ. ಇದೇ ರೀತಿಯಲ್ಲೂ BJP ರಾಜ್ಯಾಧ್ಯಕ್ಷರ ಹುದ್ದೆ ಬದಲಾವಣೆ ಆಗುತ್ತೆ ಅನ್ನುವಂಥ ನಿರೀಕ್ಷೆಯಲ್ಲಿ ಕೂಡ ಹಲವು ನಾಯಕರು BJPಲಿದ್ದಾರೆ. ಈ ಎಲ್ಲದಕ್ಕೂ ಕೂಡ, ಈ ಎಲ್ಲ ಸಮಸ್ಯೆಗಳಿಗೂ ಕೂಡ ಬಗೆಹರಿಬೇಕು ಅಂದ್ರೆ ಒಂದು ಬ್ರೇಕ್ಫಾಸ್ಟ್ ಮೀಟಿಂಗ್ ಆಗಲೇಬೇಕು. ಇದೆ. ಆ ಬ್ರೇಕ್ಫಾಸ್ಟ್ ಮೀಟಿಂಗ್ನಲ್ಲಿ ಎಲ್ಲರ ಬಾಯಿ ಬಣಬಡಿದಾಟ, ಗೊಂದಲ, ಅನಗತ್ಯ ಚರ್ಚೆಗಳು, ನಾನಾ ನೀನಾ ಅನ್ನೋದಕ್ಕೂ ಕೂಡ ಇತ್ಯರ್ಥ ಆಗಲೇಬೇಕಾಗಿದೆ. ಇದೆಲ್ಲವೂ ಕೂಡ BJPಲಿ ಆಗುತ್ತಾ ಕಾದು ನೋಡೋಣ. ಇದೇ ಬ್ರೇಕ್ಫಾಸ್ಟ್ ಮೀಟಿಂಗ್ BJPಲಿ ಆಗುವಂತ ಸಾಧ್ಯತೆಗಳಿದೆಯಾ ಕಾದು ನೋಡಬೇಕಾಗಿದೆ. ಇದಾಗಿತ್ತು ಫೋಕಸ್ನ ಎಕ್ಸ್ಕ್ಲೂಸಿವ್ ಸ್ಟೋರಿ BJP breakfast. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ focus TV.